ಹ್ಞೂ
ಆಡ್ಬೇಕು.
ಬಿಸಿ ಐತಾ?
ಹ್ಞೂ, ತಟ್ಟೆ ಹಿಡ್ಕೊಳಕ್ಕಾಗಲ್ದು, ಅಷ್ಟು ಬಿಸಿ ಐತಿ.
ಇವನು ಯಾಕೆ ಕಾಲು ಕಾಲಾಗೆ ಬರ್ತಾನೆ ಅಂತ.
ಓಯ್ ಬ್ಲಾಕಿ, ಬಿಸ್ಕತ್ ಬಿಸ್ಕತ್ ಕೊಟ್ಟೆ.
ಏ ಹೋಗೋ ಆ ಕಡೆ, ಬಿಸ್ಕೆಟ್ ಖಾಲಿ ಬಾ, ನಿಮ್ಮ ಮನೆಗೆ ಹೋಗು,
ಮನೆಗೋಗ ಆಟ ಆಡ್ತಾನೆ.
ಮನೆಗೆ ಹೋಗೋ.
ವಿಡಿಯೋ ಮಾಡೋದು ನೋಡ್ತಾನ. ಆ ಹೇಳ, ಆ ಹೇಳ,
ಹಾಯ್ ಫ್ರೆಂಡ್ಸ್ ಅಂತ ಹೇಳು.
ಹೇಳ.
ನಿಮ್ಮಮ್ಮ ಕರಿತೈತೆ ಹೋಗು.
ಹಂಗಲ್ಲ ಅವನು.
ನಿನ್ನೆ ಹೆಂಗೆ ಬೀಳ್ತಿದ್ದೆ ಗೊತ್ತಾ?
ಹಿಂಗೆ
ಹಿಂಗೆ ಹೋಗ್ತಾ ಇದ್ದೀನಿ, ಹಂಗೆ ಕಾಲಗಡ್ಡ ಬಂದ್ಬಿಡ್ತು. ಹಿಂಗೆ ಹಾರಕ್ಕೆ ಹೋಗಿ ಮೈ ಮೇಲೆ.
ಮಾಲ್ಟ್ ಮಾಲ್ಟ್
ರಾಗಿ ಮಾಲ್ಟ್
ರಾಗಿ ಮಾಲ್ಟ್
ಯಾಕೆ ಬೆಳಗ್ಗೆನೇ ರಾಗಿ ಮಾಲ್ಟ್ ಕುಡಿಯೋದು ಕಲ್ತಿರಲ್ಲ?
ಕಲ್ತಿದ್ದೆ ನಾನು.
ಕಲ್ತಿದ್ಯಾ? ಯಾವಾಗ?
ಫಸ್ಟಿಂದನೂ ರೂಢಿ ಇತ್ತು. ನೀವು ಮಾಡಿಕೊಡ್ಬೇಕು, ನೀವು ಮಾಡ್ಬೇಕಾಗಿತ್ತಲ್ಲಪ್ಪಿ.
ಹಾಂ, ಏನು
ಏನು
ನಾನು ಮಾ ಈಗ ನಾನು ಮಾಡಿನ ಯಾರು ಮಾಡ್ಯಾರ ಅದನ್ನು?
ಇನ್ನೂ ಮಾಡಿಲ್ಲ.
ಹಾಂ, ಮತ್ತೆ
ಅದಕ್ಕೊಂಚೂರು ಉಳ್ಳಗ ಮೊಸರು ಹಾಕಿ
ಉಳ್ಳುಗೆ ಮೊಸರು ಹಾಕಿ,
ಕೊಡ್ತಾರಪ್ಪ.
ಪ್ಯಾಕೆಟ್ ಮೊಸರು ಮತ್ತು ಹ್ಞೂ
ಬ್ಯಾಡಪ್ಪ, ಅದು ಚಳಿಗಾಲ ಟೈಮ್ ಮೊಸರು ಅದು. ಮೊಸರು ಮಾಡಿ ಮನೆಯೊಳಗೆ. ಹ್ಞೂ ಹ್ಞೂ ಎಷ್ಟು ಬರ್ತಿದೆ ಎದ್ದ ಎದ್ದ
ಕರಿಯ ಕರಿಯ ಅಂತ ತವಕ್ಕ ಸುಮ್ಮ ಬರ್ತೈತೆ. ನಾ ಬ್ಲಾಕಿ ಬ್ಲಾಕಿ ಅಂದರೆ
ಬಾರ್ಲಿ ಹೊರಗ. ಓಯ್ ಹೊರಗೆ ಬಾರ. ಓಯ್ ಲಕ್ಕಿ. ಏ ಹೆಕ್ ಹೆಕ್
ನಡಿ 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 ನಡಿ. ಬಿಸ್ಕೆಟ್ ಹಾಕಿವಲ್ಲ,
ಆಟ ಆಡ್ತಾನೆ. ಉಪ್ಪು ಕರೆಕ್ಟಾಗಿ ಹಾಕಿದಿ.
ಕುಡ್ದು ಹೇಳ್ಬೇಕು ಕರೆಕ್ಟಾಗಿ ಹಾಕೇನೋ ಇಲ್ಲ ಅಂತ.
ಉಪ್ಪಾಗಿಲ್ಲ.
ಸುಳ್ಳು ಹೇಳ್ಬಾರ್ದು.
ಇಲ್ಲ, ಉಪ್ಪಾಗಿಲ್ಲ.
ಯಾವಾಗ ನೋಡಿದರೂ ಉಪ್ಪಾಗಿಲ್ಲ ಉಪ್ಪಾಗಿಲ್ಲ.
ಯಾವಾಗೆಲ್ಲ ನಿನ್ನೆಯಿಂದ ಉಪ್ಪು ಕಮ್ಮಿ ಆಗ್ತಾ ಇರೋದು. ಬೇಕಾದ್ರೆ ನೀನು ಕುಡಿದು ನೋಡು, ಒಂದು ಪಿನ್ ಪಾಯಿಂಟರು ಉಪ್ಪಾಗೈತೇನೋ ಅಂತೇಳಿ.
ಹ್ಞೂ ಉಪ್ಪು ಹಾಕೀನಿ, ಒಂದು ಪಿನ್ ಪಾಯಿಂಟ್ ಅದು ಹೆಂಗಾಗಲ್ಲ.
ಹ್ಞೂ,
ನೀನು ತೋರಿಸಿ ತೋರ್ಸಿ ಹಾಕ್ಬೇಕಷ್ಟೆ ಉಪ್ಪು.
ಇಲ್ಲಪ್ಪ.
ಯಜಮಾನ್ರು ರಾಗಿ ಅಂಬ್ಲಿ ಕುಡ್ದು ಹೋದರು. ಅವ್ರು ಕುಡ್ದು ಹೋದ್ಮೇಲೆ ಎಲ್ಲ ಕ್ಲೀನಾಗಿ ಕಸ ಹೊಡ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಸ್ನಾನಕ್ಕೆ ಒಲೆ ಹಚ್ಚಿ ನೀರಿಗೆ ಇಟ್ಟಿದ್ದೀನಿ. ಸ್ನಾನ ಮಾಡಿ ಪೂಜೆ ಮಾಡಬೇಕು ಇವತ್ತು. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅನ್ನ ಮಾಡಿಟ್ಟಿದ್ದೀನಿ. ಅವರು ಮತ್ತೆ ಇವಾಗ ತಿಂಡಿಗೆ ಬರ್ತಾರೆ, ಯಾಕಂದರೆ ಬರೀ ರಾಗಿ ಅಶ್ ಅಂಬ್ಲಿ ಅಷ್ಟೇ ಕುಡ್ದೋಗಿದ್ರಲ್ಲ, ಹಾಗಾಗಿ ತಿಂಡಿಗೆ ಬರ್ತಾರೆ ಇವತ್ತು. ತಿಂಡಿ ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಬಾಗಿಲಿಗೆ ಯಾವ ಥರ ರಂಗೋಲಿ ಹಾಕಿದ್ದೀನಿ ಅಂದರೆ ಸಿಂಪಲ್ಲಾಗಿ ರಂಗೋಲಿ ಬಿಡಿಸ್ಕೊಂಡಿದ್ದೀನಿ. ನೀರು ಕಾದಿದೆ ಅಂತ ಅನಿಸುತ್ತೆ. ಇವಾಗ ಸ್ನಾನ ಮುಗಿಸ್ಕೊಂಡು ಬಂದು ಆಮೇಲೆ ಸಿಗ್ತೀನಿ ನಿಮಗೆ. ನೀರು ಒಲೆಗೆ ಬೆಳಗ್ಗೆನೇ ಬೆಂಕಿ ಹಾಕಿದ್ದೆ, ಕಾದಿದೆ ನೀರು. ಇವಾಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಬೇಕು. ಸ್ನಾನ ಮಾಡ್ಕೊಂಬಂದು ಸಿಗ್ತೀನಿ ನಿಮಗೆ. ಹಾಯ್, ಸಿಂಪಲ್ಲಾಗಿ ಪೂಜೆ ಕೂಡ ಮುಗಿಸ್ಕೊಂಡು ಆಯ್ತು ಆಲ್ರೆಡಿ. ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಗಡಿಬಿಡಿ ಗಡಿಬಿಡಿ ಆಗೋಯ್ತು. ಅಲ್ಲಿ ನನ್ನ ಹಸ್ಬೆಂಡು ತಿಂಡಿ ತಿನ್ನೋಕ್ಕೆ ಅಂತ ಬಂದಿದ್ದರು, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಚಿತ್ರಾನ್ನ ಮಾಡಿದ್ದೆ ಇವತ್ತು ತಿಂಡಿ. ಯಾಕೆಂತಂದರೆ ಟೈಲ್ಸ್ haakoke measurment ಕೊಡೋಕ್ಕೆ ಅಂತ ಬಂದಿದ್ದರು ಅವರು. ನನ್ನ ಹಸ್ಬೆಂಡ್ ಈ ಕಡೆ ಬಂದಿದ್ದಾರೆ, ಅಲ್ಲಿ ಅವರು ಆ ಕಡೆ ಬಂದುಬಿಟ್ಟಿದ್ದಾರೆ. ಇವರು ಮತ್ತೆ ತರಕಾರಿ ತರೋಕ್ಕೆಲ್ಲ ಹೋಗಿ ಫೋನೇ ರಿಸೀವ್ ಮಾಡಲಿಲ್ಲ. ಹಾಗಾಗಿ ನಾನೇ ಅಲ್ಲಿಗೆ ಹೋಗಿ ಮತ್ತು ಅವ್ರ ಹತ್ರ ಎಲ್ಲ ಅಳತೆ ಎಲ್ಲ ತೊಗೊಂಡು ಬರೋಷ್ಟ್ರಲ್ಲಿ ಟೈಮ್ ಆಗ್ಬಿಡ್ತು. ಹಾಗಾಗಿ ಏನೂ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಗಡಿಬಿಡಿ ಗಡಿಬಿಡಿಯಲ್ಲಿ. ಈಗ ಅವರು ತಿಂಡಿ ತಿಂದು ಹೋದರು, ಪೂಜೆ ಎಲ್ಲ ಆಯಿತು. ಒಂದಿಷ್ಟು ಐಟಮ್ಸ್ನ ತರಿಸಿದ್ದೆ, ಬನ್ನಿ ಏನೇನು ತರಿಸಿದ್ದೀನಿ ಅಂತ ತೋರಿಸ್ತೀನಿ. ಅಕ್ಕಿ ಖಾಲಿ ಆಗಿತ್ತು, ಎರಡು ಕೆ ಜಿ ಮೂರು ಕೆ ಜಿ ಹಿಂಗೆ ತೊಗೊಂಬಂದು ಊಟ ಮಾಡ್ತಾಯಿದ್ವಿ. ಮತ್ತು ಸೊಸೈಟಿ ಅಕ್ಕಿ ಬಂದರೆ ಅದನ್ನೇ ಊಟ ಮಾಡ್ತಾಯಿದ್ವಿ. ಹಾಗಾಗಿ ಒಂದು ಪ್ಯಾಕೆಟ್ ತಂಬ ಅಂತ ಮಲ್ಲಿಗೆ ಪ್ಯಾಕೆಟು ತರಿಸಿದೆ. ಹಾಗೆ ಒಂದು ಲೀಟ್ರು ಎಣ್ಣೆ, ಮತ್ತು ಬೇಳೆ ಇರಲಿಲ್ಲ ಸಾಂಬಾರಿಗೆ, ಬೇಳೆ ತರಿಸಿದ್ದೀನಿ. ಹಾಗೆ ಇದು ಬಂದು ಮನವರೆಕಾಯಿ, ಇದು ಬಂದು ಅವರೆಕಾಯಿ. ಇದು ಮನವರೆಕಾಯಿ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಮಾ ಶೇರ್ ಮಾಡ್ಕೊತೀನಿ ನಿಮ್ಮ ಜೊತೆ ಮಾಡಿದ್ರೆ. ಇಲ್ಲಿ ಟೊಮೊಟೊ ಮತ್ತು ಎಲೆ ಒಂದು ಕೊತ್ತಂಬರಿ ಸೊಪ್ಪು ತೊಗೊಂಬಂದಿದ್ದಾರೆ. ಇಷ್ಟು ಐಟಮ್ಸು ಸಾಂಬಾರು ಮಾಡಬೇಕು. ಅವರು ನೋಡೋಣ ಏನಂತಾರೆ ಅಂತ. ಇವಾಗ ಅವರಿಗೆ ಜ್ಯೂಸ್ ಮಾಡಿಕೊಂಡು ತಗೊಂಡೋಗೋಣ ಅಂದ್ಕೊಂಡಿದ್ದೀನಿ ಆ್ಯಪಲ್ದು. ಹಾಗೆ ನಿಮ್ಮ ಜೊತೆನೂ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ, ಬನ್ನಿ.
ನೋಡಿ, ಆ್ಯಪಲ್ ಜ್ಯೂಸಿಗೆ ಆ್ಯಪಲ್ಲು, ಸಕ್ಕರೆ, ಹಾಲು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ನನ್ನ ಹಸ್ಬೆಂಡ್ಗೆ ಕುಡಿಯೋಕ್ಕೆ ತಗೊಂಡೋಗ್ತೀನಿ. ಬನ್ನಿ. ಮಾಡಿಕೊಂಡು ಹಾಲಿನ ಕ್ಯಾನಿಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಈ ಥರ ಆಗಿದೆ. ಜೊತೆಗೆ ಒಂದು ಗ್ಲಾಸ್ ಕೂಡ ಇಟ್ಕೊಂಡು ಹೋಗ್ತೀನಿ ಕುಡಿಯೋದಕ್ಕೆ ಅಂತ. ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ, ಬನ್ನಿ. ಓಯ್, ಏನು ಮಾಡ್ತಿದ್ದಿ?
ಮಾಡಕತ್ತೀನಿ ನೋಡು.
ಜ್ಯೂಸ್ ಮಾಡ್ಕೊಂಬಂದೇನು ಬಾ, ಕುಡಿತಿ?
ಹ್ಞೂ
ಹಾಕ್ಕೊಡ್ಲಾ? ಒಳ ಬರ್ತೀನಿ ಬಾ.
ಅಲ್ಲೇ ಇರು, ಮುಂದೈತಿ.
ಹಾಂ, ಎಲ್ಲಿ?
ಅಲ್ಲೇ ಒಳಗೆ ಇರು ಅಂದೆ.
ಹಾಂ, ಅಲ್ಲಿ ಬರಲ್ಲಪ್ಪ ನಾನು.
ನಾನು ಹಿಂಗೆ ನಿಂತ್ಕೊಂಡು ಮಾತಾಡ್ಕತ್ತೀನಿ.
ಹಾಂ.
ನಾನು ಹಿಂಗೆ ತಡಿ, ಇದಿಷ್ಟು ಮೊದಲು ಇಟ್ಕೊತೀನಿ. ಬೆಳಗಿಂದ ಮಾಡ್ರೆ ಮುಗ್ದು ಹೋಗ್ತೈತಿ ಗಾಡಿ.
ಹ್ಞೂ, ನಂದು ಟೈಮ್ ವೇಸ್ಟ್ ಆಯ್ತು, ನಿಂದು ಟೈಮ್ ವೇಸ್ಟ್ ಆಯ್ತು. ಇವತ್ತು ಕೆಲಸನೇ ಆಗಲಿಲ್ಲ. ಯೂಟ್ಯೂಬ್ ಚಾನಲ್ ನೋಡ್ಕೊಂಡು ಬಂದಿದ್ರಾ?
ಹ್ಞೂ, ನಾನು ಹಂಗೆ ಯಾಕೆ ಹಾಕ್ಯಾಳಿಕೆ ಅಂತ.
ಏ, ಹಂಗೆ ಹಾಕಿಲ್ಲ, ನಾವು ಟೈಲ್ಸ್ ಹಾಕ್ಸ್ತೀವಂತ ಹೇಳಿ ಇದು ಮಾಡಿ ಹಾಕ್ತೀವಿ. ಮತ್ತೇನಂದರು?
ಅದೇ ಅದಕ್ಕೆ ಬಂದಿದ್ದೆ ತಮ್ಮ ಅಂತ ಅಂತಾರೆ.
ಹ್ಞೂ
ಫುಲ್ ನಂಗೆ ಹಾಕಿದೆ.
ಹ್ಞೂ ಅದೇ ನಾನು ಸಣ್ಣಗೆ ಲೋಟ ತಂದೇನೆ, ನಾನು ಕುಡಿಯಲ್ಲ ಚಾ.
ನೀನು ತಲೆನೋವು ತಪ್ತು ನೋಡಪ್ಪ ಟೈಲ್ಸಿನ.
ಹ್ಞೂ, ಆತಲ್ಲ ಬಿಡತ್ಲ. ಚೆನ್ನಾಗಿ ನಿನ್ನೆ ಸಕ್ಕರೆ ಕಮ್ಮಿ ಆಗೈತೆ ಅಂದಿದ್ದೆ, ಅದಕ್ಕೆ ಹಾಕಿದ್ದೆ. ಹಣ್ಣು ಸಿಹಿ ಇತ್ತೇನೋ,
ಸಕ್ರೆ ಹಿಂಗಿರ್ಬೇಕು.
ಕರೆಕ್ಟ್ ಆಯ್ತಾ?
ಸೂಪರ್ ಆಗೈತಿ. ದ್ರಾಕ್ಷಿ ಹಣ್ಣು ಮೊದಲೇ ಹುಳಿ ಅಂತ ಗೊತ್ತಿರ್ತೈತಿ, ಸಕ್ಕರೆ ಹಾಕ್ಬೇಕು, ಚೆನ್ನಾಗಾಗ್ತದೆ.
ಸ್ವಲ್ಪ ಸಕ್ಕರೆ ಆಯ್ತು. ಸೇಬೆಹಣ್ಣು ಸಿಹಿ ಇತ್ತಲ್ಲ.
ಇಷ್ಟೆಲ್ಲ ತಿಂದು ಇಷ್ಟೆಲ್ಲ ಕುಡಿದ್ರು ನಾವು ದಪ್ಪ ಆಗಲ್ಲ. ಜನ ನೋಡೋಕ್ಕೆ ಹಿಂಗದಿರಿ ಹಿಂಗದಿರಿ. ಕೆಲವೊಬ್ರು ಕೇಳ್ತಾರೆ, ಹೊಟ್ಟಿಗೆ ಏನು ತಿಂತೀನಿ, ಹೊಟ್ಟಿಗೆ ತಿಂತೀಯಲ್ಲ ಅನ್ನನ ಅಂತ ಹೇಳಿ. ಮತ್ತು ಅನ್ನ ತಿಂದ ಏನು ಬೇರೆ ತಿನ್ನೋಕ್ಕಾಕತ್ತ?
ಹಾಗೆ ಮುಖ ನೋಡಿ ಮೊಳೆ ಹಾಕೋರು ಇರ್ತಾರೆ.
ಏ ಹಂಗಲ್ಲ, ತಿನ್ನೋ ತಿಂತೀರಿ ತಿನ್ನೋ ತಿಂತೀರಿ, ಏ ಇಟ್ಟಿಟ ತಿಂದ್ರೆ ಎಲ್ಲ ಆಕತಿ ಅಂದ್ರೆ ನಮ್ಮ ಬಾಡಿ ಎಷ್ಟು ಇರ್ತೈತಿ ಅಷ್ಟು ತಿಂದ್ರೆ ತಾನೇ ತಡ್ಕೊಳೋ ಕೆಪಾಸಿಟಿ ಇರೋದು.
ಹ್ಞೂ
ಸಾಕು ಐತೆ, ನೀ ಕುಡಿ, ಚೆನ್ನಾಗೈತೆ ಕುಡಿ.
ಸಾಕು ನನಗೆ, ನಾನು ಕುಡಿಯಲ್ಲ ಅಂತಲೇ ನಾನು ಒಂದೇ ಲೋಟ ತಗೊಂಡು ಅದು ಸಣ್ಣ ಲೋಟ ತಗೊಂಬಂದಿದ್ದೆ.
ನಮ್ಮ ಬಾಡಿ ಅಳತಿ ಮೀರಿ ತಿಂದ್ರೆ ಬಾತ್ರೂಮಿಗೆ ಹತ್ತಿ ಓಡಾಡಿ ಇದ್ದಿದ್ದ ಬಾಡಿನೂ ಕರ್ಕಿಬೇಕು.
ಹಣ್ಣು ತಂದೀನಿ ತಿಂತೀಯಾ?
ಹ್ಞೂ ಹ್ಞೂ
ಕೆಲಸನೇ ಇವತ್ತು ಆಗಲೇ ನಾನು ಯಾಕೇನು.
ಒಂದು ಸಾವಿರ ಇದ್ರಾಗ ತೆಗ್ದು ಕೊಟ್ಟೆ.
ಹ್ಞೂ ಒಂದು ಸಾವಿರ ಕೊಟ್ಟೆ.
ಹಿಂಗೆ measurment ಕೊಟ್ಟು ಹಿಂಗೆ ಏನಾರು ಅಡ್ವಾನ್ಸ್ ಅಂತ ಕೊಟ್ಟರೆ ಅವ್ರಿಗೆ ಕೊಟ್ಟಂಗೆ ಕೆಲಸನ. ಸಾಕಾ? ಅಲ್ಲಿ ಚಕ್ಕಿ ಹಾಕ್ಬೇಕು.
ಹ್ಞೂ
ಹಿಂಗೆ ಕೂತಾರ ಹಿಂಗೆ ಯಾವಾಗ ಅಂತ ಇಲ್ಲೇ ಕೂತ ಎಲ್ಲ ತಿಂದ ಹೋದ್ರೆ ಇಲ್ಲೇ ಕೂತಾರ ನಾನು. ಹಾಂ.
ಹ್ಞೂ ಅಲ್ಲಿಂದ ಇವಾಗ ಮನೆಗೆ ಬಂದೆ ನಾನು. ಆಲ್ರೆಡಿ ಟೈಮು ಈಗಾಗಲೇ ಮೂರುವರೆ ಆಗ್ತಾ ಬಂದಿದೆ ಟೈಮು. ಯಾಕೆ ಅಂತಂದರೆ ನೀರು ಬಿಟ್ಟಿದ್ದಾರೆ ಆ ಕಡೆಗೆ, ಹಂಗಾಗಿ ನಮ್ಮ ಕಡೆ ಬಿಡ್ತಾರೆ ಅಂತ ಹೇಳಿ ಮನೆಗೆ ಬಂದಿದ್ದೀನಿ. ಇನ್ನೂ ಆ ಕಡೆ ಕಟ್ ಮಾಡಿಲ್ಲ. ಪಾತ್ರೆಗಳೆಲ್ಲ ತೊಳೆಯೋದಿದೆ ಸ್ವಲ್ಪ. ಬೆಳಗ್ಗೆ ಪೂಜೆ ಮಾಡೋ ಗಡಿಬಿಡಿಲಿ ಸ್ವಲ್ಪ ಅದು ಇದು ಟೆನ್ಷನಲ್ಲಿ ಸ್ವಲ್ಪ ಪಾತ್ರೆಗಳು ಹಾಗೆ ಇಟ್ಟಿದ್ದೀನಿ. ಈಗ ನೀರು ಬಿಡ್ತಾರಲ್ಲ ಪಾತ್ರೆಗಳು, ಒಂದು ಇವತ್ತು ಸ್ನಾನ ಮಾಡಿದ್ದು ಬಟ್ಟೆ ಅದೆಲ್ಲ ಇದೆ, ತೊಳಿಬೇಕು. ಅದಕ್ಕೆ ಸ್ವಲ್ಪ ಬೆಳಗ್ಗೆ ಅವರೆಕಾಯಿ ತಂದಿದ್ರಲ್ಲ, ಸಾಂಬಾರು ಮಾಡ್ತೀನಿ ಅಂತ ಹೇಳಿದೆ. ಹಾಗಾಗಿ ಅವನ್ನ ಕಾಯಿ ಬಿಡಿಸ್ಕೊಳ್ಳೋಣ ಅಂತ ನೋಡಿ, ಕಾಯಿ ಬಿಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡು ಈ ಮನೆಗೆ ಬಂದಿದ್ದೀನಿ.
ಅಷ್ಟು ಬಿಡಿಸ್ಕೊಂಡು ಈಗ ಸಾಂಬಾರಿಗೆಲ್ಲ ಜೋಡಿಸ್ಕೋಬೇಕು. ಅವರು ಸ್ವಲ್ಪ ಲೇಟಾಗಿ ತಿಂಡಿ ತಿಂದೋಗಿದ್ರಲ್ಲ, ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಲೇಟಾಗಿ ಬರ್ತೀನಿ ಅಂತ ಹೇಳಿದರು. ಮತ್ತು ಇವತ್ತು ಸ್ವಲ್ಪ ಕೆಲಸ ಬೇಗ ಮುಗಿಸಿ ಬೇಗ ಬರ್ರಿ ಅಂತ ಹೇಳಿದ್ದೀನಿ. ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಇನ್ನೂ ಸೊಸೈಟಿಗೆ ಹೋಗಿ ಅಕ್ಕಿ ತೊಗೊಂಬಂದಿಲ್ಲ, ಅಕ್ಕಿ ಬೇರೆ ತೊಗೊಂಬರ್ಬೇಕು. ಹಾಗಾಗಿ ಸ್ವಲ್ಪ ಬೇಗ ಬರ್ರಿ ಅಂತ ಹೇಳಿದ್ದೆ. ನೋಡೋಣ ಏನು ಮಾಡ್ತಾರೋ ಏನೋ. ಆಮೇಲೆ ಸಿಗ್ತೀನಿ ನಿಮಗೆ. ಅವರೆಕಾಳು ಸಾಂಬಾರಿಗೆ ಇಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಹಸಿ ಶುಂಠಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಕೊಬ್ಬರಿ ಇಷ್ಟನ್ನು ತೊಗೊಂಡಿದ್ದೀನಿ. ಮತ್ತು ಇದಕ್ಕೆ ಚಕ್ಕೆ, ಲವಂಗ ಮತ್ತು ಸ್ವಲ್ಪ ಹುಣಸೆಹಣ್ಣು ಹಾಕ್ಕೋಬೇಕು. ಹಾಕ್ಕೊಂಡು ಮಿಕ್ಸಿಗೆ ಹಾಕ್ಕೊಂಡು ರುಬ್ಬಿ ಇದನ್ನು ಒಗ್ಗರಣೆ ಹಾಕಿದರೆ ಆಯಿತು. ಬನ್ನಿ ಮಾಡೋಣ. ಸಾಂಬಾರು ಕುದಿಯೋಕೆ ಇಟ್ಟಿದ್ದೀನಿ. ಸಂಜೆ ಐದು ಗಂಟೆ ಆಗಿದೆ. ಯಜಮಾನ್ರು ಬರ್ತೀನಿ ಅಂತ ಹೇಳಿದ್ದಾರೆ, ಹಾಗಾಗಿ ಅವರಿಗೆ ಸ್ನಾನಕ್ಕೆ ನೀರಿಗೆ ಇಟ್ಟಿದ್ದೀನಿ. ಇವಾಗ ಬಂದು ಸ್ನಾನ ಮಾಡ್ತಾರೆ. ಇವತ್ತು ಬೇಗ ಬರ್ತೀನಿ ಅಂತ ಹೇಳಿದ್ದಾರೆ ಕೆಲಸದಿಂದ, ಹಾಗಾಗಿ ಸ್ನಾನಕ್ಕೆ ನೀರಿಗೆ ಇಟ್ಟಿದ್ದೀನಿ. ಅಲ್ಲಿ ಇನ್ನೂ ಏನೋ ತೆಗ್ದಿಲ್ಲ, ಇದೆಲ್ಲ ಜೋಡಿಸ್ಕೊಂಡಿದ್ದೆಲ್ಲ ತೆಗಿಬೇಕು. ಅಕ್ಕಿ ಪ್ಯಾಕೆಟ್ ಇಲ್ಲೇ ಇದೆ, ಅದನ್ನು ಅವ್ರು ಬಂದು ಎತ್ತಿಡಬೇಕು. ಈಗ ಬರ್ತೀನಿ ಅಂತ ಹೇಳಿದ್ದಾರೆ. ಆಲ್ರೆಡಿ ಐದು ಗಂಟೆ ಆಯಿತು, ನಾಲ್ಕೂವರೆಗೇ ಬರ್ತೀನಿ ಅಂದಿದ್ದರು. ಐದು ಗಂಟೆ ಆಯಿತು, ಫೋನ್ ಮಾಡಬೇಕೀಗ. ಅಯ್ಯಪ್ಪ ಸ್ವಾಮಿ ಪ್ರಸಾದ. ಸ್ನಾನ ಆಯ್ತು, ಪೂಜೆ ಆಯ್ತು, ದೇವಸ್ಥಾನಕ್ಕೆ ಹೋಗಿ ಬಂದಾತು.
ಹ್ಞೂ ನಿಂದಿದು
ಹ್ಞೂ ತಿನ್ನಪ್ಪಿ ಸಾಕು,
ಹೋಗೇ ಸಿಹಿ ಏನು ಸಿಹಿ ಐತಿ.
ಸಿಹಿ ಇರ್ತದೆ ಮತ್ತು ದೇವ್ರ ಪ್ರಸಾದ.
ಬನಶಂಕರಿ ಪೂಜೆ ಮಾಡಕತ್ತಿದ್ರು,
ಹ್ಞೂ
ಹೋಗಿ ನೋಡ್ಕೊಂಡು ಬಂದೆ. ಏನಪ್ಪಿ ಒಂದು ತಿಂಗಳು ಹೆಚ್ಚು ಕಮ್ಮಿ ಆಕತಿಯ ನಮ್ಗೆ ಅವ್ರಿಗೆ ಒಂದು ಇಪ್ಪತ್ತು ದಿನ ಆಗಿರ್ಬೋದು.
ಹ್ಞೂ
ಇನ್ನು ಅದನ್ನು ಅದು ಪರವಾಗಿಲ್ಲ. ನಮ್ಮದು ಅಲ್ಲಿದ್ದು ಅಲ್ಲೇ ಇರ್ತದ. ಇನ್ನೂ ಕಿಟಕಿ ಡೋರು ಅವೆಲ್ಲ ಸುಮ್ಮನೆ ಅದ.
ಹ್ಞೂ
ಈಗ ಹೇಳು.
ಏನು?
ನಾನು ನಿಂಗೆ ನಾನು ನಿನ್ನ ನಿನ್ನ ಬಿಟ್ಟು ಹೋಗಕ್ಕೆ ಇಷ್ಟ ಇಲ್ಲ ಅಂತ ಹೇಳಕತ್ತೀನಲ್ಲ, ನೀ ಏನಂದಿ? ಇಂಥ ಡೌಗಳು ಅಂತ ಅಂದಿಲ್ಲ, ಹೇಳು ಈಗ ಹೇಳು.
ಹ್ಞೂ, ಇಂಥ ನಾಟಕ ಮಾಡೋದು ಬಿಡು, ಹೋಗಿ ಉಂಡು ಬಾ ಅಂದೆ.
ಹೌದಾ?
ಹ್ಞೂ
ಗಂಡ ಹೆಂಡ್ತಿನ ಉಣ್ಣ ಕರ್ಕೊಂಡು ಹೋಗ್ಬೇಕಂದ್ರೆ ಅದು ನಾಟಕ, ಹೌದಾ? ನೆಕ್ಸ್ಟ್ ಟೈಮು ಅಷ್ಟೇ, ನೀ ಕರಿತಿಯಲ್ಲ ಇಂಥ ನಾಟಕ ಮಾಡೋದು ಬಿಡು, ನೀನು ಹೋಗಿ ಉಂಡು ಬಾ ಅಂತ ನೀ. ಏನು
ಎಲ್ಲೊಂಟಿ ಅಂತ ಹೇಳು, ನಮಗೆ ಗೊತ್ತಿದ್ರೆ ಸಾಕ.
ಹೇಳು ನೀನು, ಯಾಕೆ ಈ ಮಾತು ಬಂತು ಅಂತ ಹೇಳಿ.
ನೀನು ಹೇಳು.
ನೋಡಿ ಫ್ರೆಂಡ್ಸ್, ಇಲ್ಲೇ ನಮ್ಮೂರಿಂದ ಎರಡೇ ಎರಡು ಕಿಲೋಮೀಟ್ರು ದೊಡ್ಡತ್ನಳ್ಳಿ ಅಂತ ಹೇಳಿ ಅಲ್ಲಿ ನಮ್ಮ ಅವ್ರ ಮನೆಗೆ ಹಬ್ಬ ಮಾಡ್ಯಾರ. ಎಂಥ ಹಬ್ಬ ಅಂದರೆ ಹಾಗೆ ಕೆರೆ ಒಳಗೆ ಕೆರೆ ಹಬ್ಬ ಅಂತ ಹೇಳಿ ಮಾಡಿರ್ತಾರೆ. ಆ ಹಬ್ಬಕ್ಕೆ ಹೋಗೋಣ ಬಾ ಅಂತ ಕರೀತಾ ಇದ್ದಾನೆ. ಅವ್ರ ಆಂಟಿಯರ್ ಗಾಡಿ ಐತಿ, ಅಲ್ಲೆಲ್ಲ ಜನ ಆಗಿರ್ತಾರಂತ ಹಾಕಿದ ಮನೆ ಬೇಡ ನನ್ನ ಗಾಡಿಯಾಗ ಹೋಗೋಣ ಬಾರೆ ಅಂತ ಅಂದೇಳಿ. ನನ್ನ ಸ್ವಲ್ಪ ಹೆಡ್ಲೈಟ್ ಪ್ರಾಬ್ಲಮ್ ಐತಲ್ಲ, ಅದಕ್ಕಾಗಿ ಬೇಡ ಅಂತ ಇದ್ದಾಳೆ. ಅಲ್ಲಪ್ಪಿ ನಾನು ನೀನು ಬಿಟ್ಟು ಹೋಕನಿಲ್ಲ ಒಂಥರ ಇದು ಆಕತಿ ಅಂದರೆ ಇಂಥ ನಾಟಕ ಡವ್ವು ಬೇಡ ಅನ್ನಕತ್ತಾಳ ಈಕಿ. ಈಕಿ ಮ್ಯಾಗ ಇಟ್ಟಿರೋ ಪ್ರೀತಿ ನಂದು ಅಷ್ಟು ಪೂರ್ತಿ ನಾಟಕ ಅಂತೆ. ನನ್ನಂಥ ನಾಟಕ ನಾನು ನನ್ನಂಥ ನಾಟಕದಾರ ಯಾರಿಲ್ಲ ಅಂತೆ.
ಹ್ಞೂ, ಮತ್ತೆ ಅಲ್ಲ ಫಸ್ಟಿಗೆ ರೆಡಿ ಆಗಿದ್ದಿ ತಾನೆ, ಹೋಗು ಉಂಡು ಬರಕ್ಕಂತ ರೆಡಿ ಆಗಿದ್ದೇ ಇಲ್ಲ.
ನಾನು ಹುಡ್ರು ಹುಡ್ರು ಹೋಕಾರ. ಇನ್ನೊಂದು ಏನು ಗೊತ್ತಾ, ನಮ್ಮ ಗಾರಿ ಕೆಲ್ಸದ ಒಂದು ಬ್ಯಾಚ್ ಐತಿ, ಬರೇ ಹುಡುಗರೇ ಇರೋದು.
ಹ್ಞೂ ಹ್ಞೂ
ಹುಡುಗರ ಮಧ್ಯೆ ಈಗ ಹೆಣ್ಮಕ್ಳು ಕರ್ಕೊಂಡು ಹೋಗೋದು ಸರಿ ಆಗಲ್ಲ ಅಂತ ಹೇಳಿ ಅಷ್ಟೇ ಹೇಳಿದ್ದು. ನಿಮ್ಮ ಮತ್ತು ನಿಮ್ಮ ಆಂಟಿಯರೆಲ್ಲ ಹೋಗಾರಲ್ಲ ಅಂತ ಅನ್ನತ್ಲಾಗ ನೆಕ್ಸ್ಟು ಬಾರವ್ವ ಹೋಗೋಣ ಅಂತ ಕರೆದಿದ್ದು. ಬೇಕಾದ್ರೆ ಅವ್ರ ಗಾಡಿಯಾಗ ಹೋಗಲಿ, ನಾವಿಬ್ಬರು ಬೈಕ್ನಾಗ ಹೋಗೋಣ ಅಂತ ಅಂದೆ. ತಿರುಬಾಡ ಜಾಸ್ತಿ ಮುರ್ಕೊಂಡು ಸತ್ಬಿಟ್ಟು. ನೀವು ಇದಕ್ಕೆ ಏನಾರ ಹೇಳ್ರಪ್ಪ, ನಾ ಎಲ್ಲದಕ್ಕೂ ರೆಡಿ ಇದ್ದೇನೆ.
ಏನು ಹೇಳ್ತಾರೆ?
ಅವರು ಕ ಏನಾರು ಕಮೆಂಟ್ ಬರೀಲಿ.
ಹಾಂ, ಕಮೆಂಟ್ ಬರೀತಾರೆ.
ಹ್ಞೂ,
ಹೋಗಿ ಉಂಡು ಬರಕ್ಕೆ ಒಂಟಿ ಏನೋ ಹೋಗ್ಬಾ.
ಹೌದಾ? ಇನ್ನೊಂದು ಮಾತು, ನನ್ನ ಇಬ್ಬರು ದೋಸ್ತರು.
ಇವಾಗ ತಾನೇ ಹೋದರು. ಈಗ ನಾನು ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ ನೋಡಿ, ಕುತ್ಕೊಂಡು ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ ನೋಡಿ. ಅವರೆಕಾಳು ಸಾಂಬಾರು, ಅನ್ನ, ಮೊಟ್ಟೆ, ಒಬ್ಬಳೇ ಊಟ ಮಾಡ್ತಾಯಿದ್ದೀನಿ. ಇವಾಗ ಹೋದರು, ಅವ್ರು ಬರೋದು ಒಂದು ಹತ್ತು ಹನ್ನೊಂದು ಗಂಟೆ ಆಗಬಹುದು. ಈಗ ಟೈಮ್ ಬಂದು ಒಂಬತ್ತು ಗಂಟೆ. ಅಲ್ಲಿವರೆಗೂ ನಾನು ಒಬ್ಬಳೇ ಇರಬೇಕು. ನೋಡೋಣ ಎಷ್ಟೊತ್ತಿಗೆ ಬರ್ತಾರೆ ಅಂತ.
ಏ ಕತ್ಕೊಂಬಂದ್ಯಾ? ಇದೇನಿಂದ ಬರೇ. ಟೈಮ್ ಎಷ್ಟಾಯ್ತು?
ಟೈಮು ಅವ್ರು ಇನ್ನೂ ಉಂಡಿದ್ದಿಲ್ಲ.
ಹ್ಞೂ
ನನ್ನ ಕೂಟ ಬಂದ ನಾ ಇವರು ಉಂಡು ಹೊರಗೆ ಕೂತ್ಕೊಂಡಿದ್ರು. ನಾನು ಅಡ್ಕೆಲೇನು ಹಾಕಿರ್ಲಿಲ್ಲ ಏನು. ಹಂಗೆ ಇಷ್ಟು ಎರಡೇ ರೊಟ್ಟಿ ಇಷ್ಟೇ ಅನ್ನ ಉಂಡು ಹಂಗೆ ಓಡಿ ಬಂದೆವ. ಆ ಬೈಕ್ನ್ಯಾಗ ಹೋಗಿ ಚಳಿ ಹತ್ತಿಸ್ಕೊಂಡು ನನ್ನ ಕಡೆ ಆಗಲ್ಲಪ್ಪ.
ಚಳಿ ಮತ್ತೇನು ಬಾ ಸಾಮಾನ್ಯ ಐತಾನ.
ಸಾಮಾನ್ಯ ಐತಿ ಅಂತಲ್ಲ.
ನಾನು ಅದಕ್ಕೆ ಫ್ಯಾನ್ ಹಾಕೊಂಡಿಲ್ಲ, ಹಂಗೆ ಮಕ್ಕಂಡೀನಿ.
ಯಪ್ಪ ಯಪ್ಪ ದೇವ್ರೇ ಪರಮಾತ್ಮ, ಅಡಿಕೆಲಿ ಮೊದ್ಲು ಹಾಕಿಬೇಕು ನಾನು. ಇದು ಅಡಿಕೆ, ಇದು ಅಡಿಕೆ ಚೀಲ ಅಂತ ನಾನು ಎಲ್ಲಿಡಾನು ತಲೆ ಕೇಟ್ ಕನ್ಕೊಂಡಿದ್ದೆ.
ಏ ಅಪ್ಪಿ ಕೆಳಗಿಡಪ್ಪಿ, ಇಲಿ ಕಡಿತಾವೆ ಅಂತಾನ.
ಏ ಹ್ಞೂ ಇಲ್ಲಿದು ಇಲ್ಲಿದೊಂದು ಕಾಟಲ್ಲ.
ಇಲಿ
ಹ್ಞೂ ಮೊದಲು ಅಡಿಕೆಲೆ ಹಾಕಿದ್ನ. ಎಲ್ಲಿ ಎಲ್ಲಿದು ಅಪ್ಪಿ?
ಆ ಇಲ್ಲೇ ಇಟ್ಟಿದ್ನೆ ನಾ ಕವರೊಳಗೆ, ನೋಡ್ಬಾ.
ಕವರು ತಗೊಬಂದು ಈಗ ಎಲ್ಲಿಟ್ಟೆ ನಾನು? ವೈಟ್ ಕವರ್ನಾಗ ಹಾಕಿ ಬಂದಿದ್ನಲ್ಲ, ಇಲ್ಲೇ ಐತೆ. ಎಲ್ಲಿ
ಎಲೆ ನೋಡಿಲ್ಲ ನೋಡ.
ತರಕಾರಿ ತಗೊಬಂದು ಎಲೆ ತಗೊಬಂದು ಅವರೆಕಾಯಿ ನಾನು ಹೇಳೇನಿ, ಅವರೆಕಾಳು ಬೇರೆ ಇದು ಮನವ್ರಿ ಬೇರೆ ಇದಾವು, ಅದ್ರಾಗ ಎಲೆ ಇತ್ತಕ್ಕ ನೋಡಿ ಅಂತ ಹೇಳಿಗೇನಿ. ನಂಗೆ ಎಲೆ ಬೇಕೀಗ.
ಅದ್ರಾಗಿದ್ವಾ ಎಲೆ?
ಹ್ಞೂ
ಹಂಗಾರ ಇದ್ರಾಗಿರ್ಬೇಕು ನೋಡು ಬಾಕ್ಸ್ನಾಗ.
ಇಪ್ಪತ್ತು ರೂಪಾಯಿ ಎಲೆ ತಗೊಂಡಿದ್ದು. ಇದ್ರಾಗ ಒಂಚೂರು ಇರ್ಬೇಕು, ಇದ್ರು ಒಂಚೂರು ಇದ್ರು ನಡೀತತಿ. ಚಳಿಗೆ ಅದಕ್ಕೂ ನಂಗೆ ತಡ್ಕೊಳಕ್ಕಾಗ್ದ ಅವ್ರನ್ನ ಬಿಟ್ಟು ಓಡಿ ಬಂದೆಪ್ಪ.
ಓಕೆ ಹಾಕಿ ಹಾಕಿ.
ಒಂಚೂರು ಐತೆ ಬಿಡು, ಬೇಕಾ ನಿಂಗೆ?
ಬೇಡಪ್ಪ ನನಗೆ.